ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣವನ್ನ ನೀವು ಪಡ್ಕೋಬೇಕು ಅಂದ್ರೆ ನೀವೇನಾದ್ರೂ ಈ ಸಣ್ಣ 2 ತಪ್ಪುಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ ಸ್ನೇಹಿತರೆ. ಆ 2 ತಪ್ಪುಗಳು ಏನು ಅನ್ನೋದನ್ನ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನಿಮಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ ಸ್ನೇಹಿತರೆ. ಸೊ ಗೃಹಲಕ್ಷ್ಮಿ ಯೋಜನೆಯ 5ನೇ ಕಂತಿನ ಹಣ ಯಾರ್ಯಾರಿಗೆ ಜಮಾ ಆಗಿರ್ಲಿಲ್ವೋ ಅವರಿಗೆಲ್ಲರಿಗೂ ಕೂಡ ನಿನ್ನೆ ಅಂದ್ರೆ 24ನೇ ತಾರೀಕು ಮತ್ತೆ ಇವತ್ತು ಸಾಕಷ್ಟು ಜನ ಮಹಿಳೆಯರಿಗೆ ಉಚಿತ 2000 ಹಣ 5ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ದಯವಿಟ್ಟು ಹೋಗಿ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಳಿ. ಹಣ ಬರ್ಲಿಲ್ಲ ಅಂತ ದಯವಿಟ್ಟು ಯೋಚನೆ ಮಾಡಬೇಡಿ, ಹಣ ಖಂಡಿತವಾಗ್ಲೂ ಜಮಾ ಆಗತ್ತೆ. ಹಾಗೇನೆ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದರೆ 6ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗ್ಬೇಕಂದ್ರೆ ಡೆಫಿನೆಟ್ಲಿ ಆಗಿ ನೀವೇನಾದ್ರೂ ಈ 2 ತಪ್ಪುಗಳನ್ನ ಮಾಡಿದ್ರೆ ನಿಮ್ಗೆ 6ನೇ ಕಂತಿನ ಹಣ ಡೆಫಿನೆಟ್ಲಿ ಆಗಿ ಜಮಾ ಆಗೋದಿಲ್ಲ ಅಂತ ಹೇಳಿ ಸ್ನೇಹಿತರೆ. ಆ ತಪ್ಪುಗಳು ಏನು, ನೀವೇನಾದ್ರೂ ಮಾಡಿದೀರಾ ಅನ್ನೋದನ್ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾನೇ ಮುಖ್ಯ ಸ್ನೇಹಿತರೆ. ತಪ್ಪದೆ ಹೋಗಿ ವಿಡಿಯೋಕ್ಕೆ ಲೈಕ್ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 5 ಕಂತಿನ ಹಣವನ್ನ ಈಗಾಗಲೇ ನೀವು ಪಡ್ಕೊಂಡಿದ್ದೀರಾ. ಸಾಕಷ್ಟು ಜನ ಮಹಿಳೆಯರು ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ. ಸೊ ಹಣ ಜಮಾ ಆಗ್ತಾ ಇದೆ. ಒಂದು 2 ಡೇಸ್ 3 ಡೇಸ್ ಅಲ್ಲಿ ಎಲ್ಲರ ಖಾತೆಗೂ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಹಣ ಬರ್ದೇ ಇದ್ದವರು, ಈಗ ಆಲ್ರೆಡಿ ಹಣ ಬಂದವರು 6ನೇ ಕಂತಿನ ಹಣ ಈಗ ನೆಕ್ಸ್ಟ್ ಮಂತ್ ಮೊದಲನೇ ವಾರದಲ್ಲಿ ಹಣ ಬಿಡುಗಡೆ ಆಗ್ತಾ ಇದೆ. ಆದ್ರೆ ಇದಕ್ಕೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಮಾಡಿದ್ದಾರೆ. ಅಂದ್ರೆ ರೂಲ್ಸ್ ಅಂತ ಅಂದ್ರೆ ನೀವೇನಾದ್ರೂ ಈ ತಪ್ಪುಗಳನ್ನ ಮಾಡಿದ್ರೆ ಮಾತ್ರ ಇದು ರೂಲ್ಸ್ ಅಪ್ಲಿಕೇಬಲ್ ಆಗುವಂಥದ್ದು. ಆ ತಪ್ಪು ಮೊದಲನೇದಾಗಿ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, ನೀವೇನಾದ್ರೂ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನ ತಿದ್ದುಪಡಿಯನ್ನ ಮಾಡಿಸಿದ್ದೀರಾ ಅಂದ್ರೆ, ತಿದ್ದುಪಡಿ ಅಂದ್ರೆ ನೀವು ಹೆಸರನ್ನ ಚೇಂಜಸ್ ಮಾಡಿಸಿರ್ಬೋದು, ಹೆಸರನ್ನ ತೆಗ್ಸಿರ್ಬೋದು, ಅಥವಾ ಹೆಸರನ್ನ ಸೇರಿಸಿರ್ಬೋದು, ಅಥವಾ ನಿಮ್ಮ ಅಡ್ರೆಸ್ ಅನ್ನ ಚೇಂಜಸ್ನ ಮಾಡಿಸಿರ್ಬೋದು. ಈ ತಪ್ಪುಗಳನ್ನ ಏನಾದರೂ ನೀವು ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ 6ನೇ ಕಂತಿನ ಹಣ ಜಮಾ ಆಗೋದಿಲ್ಲ ಸ್ನೇಹಿತರೆ. ಇದು ಸರ್ಕಾರದ ಪ್ರಕಾರ ತಪ್ಪು. ಅಂದ್ರೆ ಅವರು 6ನೇ ಕಂತಿನ ಹಣವನ್ನು ಹಾಕ್ಲಿಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ ಸ್ಟೇಟಸ್ ಏನಿರುತ್ತೆ ಅದು ಅಪ್ಡೇಟ್ ಆಗಿರೋಲ್ಲ. ಅದಕ್ಕೋಸ್ಕರ ಹಣವನ್ನ ಹಾಕ್ಲಿಕ್ಕೆ ಅವರು ಈ ತಿಂಗಳಲ್ಲಿ ರೆಡಿ ಇಲ್ಲ. ಅಂದ್ರೆ ಅದು ಅಪ್ಡೇಟ್ ಆದ್ಮೇಲೆ ನಿಮಗೆ ಹಣವನ್ನ ಜಮಾ ಮಾಡುವಂಥದ್ದು. ಬಟ್ ಈಗ ಏನಂದ್ರೆ ಸರ್ಕಾರನೇ ಈ ಒಂದು ರೂಲ್ಸ್ ಅನ್ನ ಜಾರಿಗೆ ತಂದಿರುವಂತದ್ದು ಅಂತಾನೆ ಹೇಳ್ಬೋದು. ಯಾರು ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸೋದಾದ್ರೆ ಡೆಫಿನೆಟ್ಲಿ ಹೋಗಿ ತಿದ್ದುಪಡಿಯನ್ನ ಮಾಡಿಸಿ ಹೆಸರನ್ನ ನೋಂದಾಯಿಸ್ಬೋದು, ಹೆಸರನ್ನ ತೆಗೆಸ್ಬೋದು, ಅಡ್ರೆಸ್ನ ಚೇಂಜಸ್ ಮಾಡಿಸ್ಬೋದು ಅಂತ ಇದೆಲ್ಲ ಐಡಿಯಾವನ್ನ ಕೊಟ್ಟಿರೋದು ಸರ್ಕಾರನೇ. ಆದರೆ ಈಗ ಏನು ಹೇಳಿದ್ದಾರೆ ಅಂದರೆ, ಯಾರು ಈ ರೀತಿ ರೇಷನ್ ಕಾರ್ಡನ್ನು ತಿದ್ದುಪಡಿಯನ್ನು ಮಾಡಿಸಿರ್ತಾರೋ ಆ ತಿದ್ದುಪಡಿಯನ್ನು ಮಾಡಿಸಿರುವಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಯಾವುದೇ ರೀತಿಯಾಗಿ ಇನ್ನೂ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಆದಮೇಲೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗುವಂಥದ್ದು. ಇನ್ನು ಅಪ್ಡೇಟ್ ಆಗಲಿಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ, ಸರ್ವರ್ ಸ್ಲೋ ಇದೆ. ಅದಕ್ಕೋಸ್ಕರನೇ ನಿಮಗೆ 6ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ, ಅಂದರೆ ರೇಷನ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿರೋರಿಗೆ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ 6ನೇ ಕಂತಿನ ಹಣ ಜಮಾ ಆಗೋದಿಲ್ಲ ಅಂತ ಈಗ ಆಲ್ರೆಡಿ ಡೈರೆಕ್ಟಾಗಿ ಕುಲಂಕುಷವಾಗಿ ತೀರ್ಮಾನವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ರೇಷನ್ ಕಾರ್ಡನ್ನ ಯಾವುದೇ ಕಾರಣಕ್ಕೂ ನಾನು ತಿದ್ದುಪಡಿಯನ್ನ ಮಾಡಿಸಿಲ್ಲ, ಏನೂ ಕೂಡ ಚೇಂಜಸ್ ಮಾಡಿಸಿಲ್ಲ, ನನಗೆ ಹಣ ಬರಲ್ವಾ ಅನ್ನೋದಾದ್ರೆ ನಿಮಗೆ ಡೆಫಿನೆಟ್ಲಿ ಆಗಿ ಪ್ರತಿ ತಿಂಗಳು ಹೇಗೆ ಹಣ ಬಂತು ಅವರಿಗೆಲ್ಲರಿಗೂ ಬರುತ್ತೆ. ಅದೇ ತಿದ್ದುಪಡಿಯನ್ನ ಮಾಡಿಸಿರ್ತಾರಲ್ವಾ ಅವರಿಗೆ ಮಾತ್ರ ಹಣ ಬರೋದಿಲ್ಲ. ಅಂದ್ರೆ ಈ 6ನೇ ಕಂತಿನ ಹಣ 7ನೇ ಕಂತಿನ ಹಣ ಜಮಾ ಆಗತ್ತೆ. ಒಂದೇ ಒಂದು ಕಾರಣ ಏನಂದ್ರೆ ಸರ್ವರ್ ಸ್ಲೋ ಇರುವಂಥದ್ದು, ಜೊತೆಗೆ ನೀವು ಮಾಡಿಸಿರುವಂತಹ ತಿದ್ದುಪಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸ್ಟೇಟಸ್ಸು ಅಪ್ಡೇಟ್ ಆಗದೆ ಇರುವಂಥ ಕಾರಣದಿಂದ ಹಣ ಜಮಾ ಆಗೋದಿಲ್ಲ ಸ್ನೇಹಿತರೆ. ಇನ್ನೊಂದು ವಿಷಯ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆ 5ನೇ ಕಂತಿನ ಹಣವನ್ನು ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ. ಪ್ರತಿ ತಿಂಗಳು ಮೊದಲನೇ ವಾರದಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾರೆ. ಆದರೆ ಹಣವನ್ನು ಒಂದೇ ವಾರದಲ್ಲಿ ಯಾರಿಗೂ ಕೂಡ ಜಮಾ ಆಗೋದಿಲ್ಲ ಸ್ನೇಹಿತರೆ. ನಿಮಗೆ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡಿರುವ ಹಣ ನಿಮಗೆ ಪೂರ್ತಿ ತಿಂಗಳು ಕೊನೆ ವಾರದವರೆಗೂ ನಿಮಗೆ ಟೈಮ್ ಇರುತ್ತೆ ಹಣ ನಿಮ್ಮ ಖಾತೆಗೆ ಜಮಾ ಆಗಲಿಕ್ಕೆ. ಈ ಪೂರ್ತಿ ಕೊನೆಯ ವಾರದವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಕೊನೆಯ ವಾರದ ಒಳಗಡೆನೆ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ. ಸೊ ಹಾಗೆಯೇ ಗೃಹಲಕ್ಷ್ಮಿ ಯೋಜನೆಯ ಹಣ ಈಗಾಗಲೇ ಜಮಾ ಆಗದಿದ್ದವರು ಯೋಚನೆ ಮಾಡಬೇಡಿ. ಸೊ ಈ ತಿಂಗಳು ಕೊನೆಯ ತನಕ ಟೈಮ್ ಇದೆ, ಕೊನೆಯ ಒಳಗಡೆ ನಿಮಗೆ ಖಾತೆಗೆ ಜಮಾ ಆಗುತ್ತೆ. ಇನ್ನು ಎರಡನೇ ಕಾರಣವನ್ನು ನೋಡೋದಾದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನು ಹಾಕಿ ಹಣವನ್ನು ಪಡ್ಕೊತಾ ಇದ್ದೀರಾ. ಆದರೆ ನೀವೇನು ಮಾಡಿದ್ದೀರಾ, ಒಂದು ನಿಮ್ಮ ಪ್ರೆಸೆಂಟಾಗಿ ನೀವು ಯಾವ ಅಕೌಂಟಿಗೆ ಹಣ ಬರ್ತಾ ಇರುತ್ತೋ ಆ ಅಕೌಂಟಲ್ಲಿ ಅಕೌಂಟನ್ನು ಕ್ಲೋಸ್ ಮಾಡಿಸ್ಬಿಟ್ಟು ಹೊಸ ಅಕೌಂಟನ್ನು ಕ್ರಿಯೇಟ್ ಮಾಡಿಸಿದ್ದೀರಾ. ಅಂದರೆ ಬ್ಯಾಂಕಲ್ಲಿ ಹೋಗಿ ಹೊಸ ಅಕೌಂಟನ್ನು ನೀವು ಮಾಡಿಸ್ಕೊಂಡಿರುವಂಥದ್ದು. ಅಕೌಂಟ್ನ ಕ್ಯಾನ್ಸಲ್ ಮಾಡಿಸಿರ್ಬೋದು, ಅಥವಾ ಅಕೌಂಟ್ ಬೇಡ ನಮಗೆ ದೂರ ಆಗುತ್ತೆ ಬ್ಯಾಂಕು ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿ ಹೊಸ ಅಕೌಂಟನ್ನು ನೀವು ಕ್ರಿಯೇಟ್ ಮಾಡಿಸಿರ್ಬೋದು. ಆ ಅಕೌಂಟಿಗೂ ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿರ್ತೀರ. ಅಪ್ಡೇಟ್ ಮಾಡಿಸಿದ್ದೀರಾ, ಆದರೆ ಇದು ಸರ್ಕಾರಕ್ಕೆ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇನ್ನೂ ಅಪ್ಡೇಟ್ ಆಗಿರೋದಿಲ್ಲ. ಅಂಥವರಿಗೂ ಕೂಡ 6ನೇ ಕಂತಿನ ಹಣ ಜಮಾ ಆಗೋದಿಲ್ಲ ಸ್ನೇಹಿತರೆ. ಅದು ಅಪ್ಡೇಟ್ ಆದ ನಂತರನೇ ನಿಮಗೆ ಹಣ ಜಮಾ ಆಗುವಂಥದ್ದು. ನಿಮಗೆ 6ನೇ ಕಂತಿನ ಹಣ ನಾನು ಹೊಸ ಅಕೌಂಟ್ ಮಾಡಿಸಿದ್ದೀನಿ, ಯಾಕೆ ಜಮಾ ಆಗಿಲ್ಲ, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ದೀನಿ, ಎಲ್ಲ ಕೂಡ ಸರಿ ಇದೆ, ಯಾಕೆ ಬಂದಿಲ್ಲ ಅಂತ ಯೋಚನೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಯಾಕಂದರೆ ಅದು ಕೂಡ ಸರ್ಕಾರಕ್ಕೆ ಅಪ್ಡೇಟ್ ಆಗಿರೋದಿಲ್ಲ. ಆ ಒಂದು ಕಾರಣದಿಂದ ನಿಮಗೂ ಕೂಡ 6ನೇ ಕಂತಿನ ಹಣ ಜಮಾ ಆಗೋದಿಲ್ಲ. ನೀವೇನಾದರೂ ಅಕೌಂಟನ್ನು ಬೇರೆ ಮಾಡಿಸಿರುವಂಥದ್ದು ಅಥವಾ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನು ಮಾಡಿಸಿದ್ರೆ ಡೆಫಿನೆಟ್ಲಿ ಆಗಿ 6ನೇ ಕಂತಿನ ಹಣ ನಿಮಗೂ ಕೂಡ ಜಮಾ ಆಗೋದಿಲ್ಲ ಸ್ನೇಹಿತರೆ. ಇನ್ನೊಂದೇನಂತ ಹೇಳ್ಬೋದು, ನನಗೆ ಅಕೌಂಟ್ ಸರಿ ಇದೆ, ಬಟ್ ನಾನು ಇನ್ನೊಂದು ಅಕೌಂಟ್ನ ಮಾಡಿಸಿದ್ದೀನಿ, ಆ ಅಕೌಂಟ್ ಮಾಡಿಸಿದ್ರೆ ಏನೋ ಪ್ರಾಬ್ಲಮ್ ಇಲ್ಲ ಅಂದರೆ ಡೆಫಿನೆಟ್ಲಿ ಆಗಿಲ್ಲ. ಸೊ ನೀವು ಇನ್ನೊಂದು ಅಕೌಂಟ್ನ ಮಾಡಿಸಿರ್ಬೋದು, ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರ್ತೀರಾ, ಎಲ್ಲದೂ ಕೂಡ ಸರಿ ಇದೆ ಅಂದರೆ ನಿಮಗೆ ಪ್ರೆಸೆಂಟಾಗಿ ಯಾವ ಅಕೌಂಟಿಗೆ ಹಣ ಜಮಾ ಆಗ್ತಾ ಇತ್ತೋ ಅದೇ ಖಾತೆಗೆ ಹಣ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಯೋಚನೆ ಮಾಡುವಂಥದ್ದು ಬೇಡ. ಯಾರೆಲ್ಲ ಚೇಂಜಸ್ ಮಾಡಿಸಿ ಅಕೌಂಟ್ನ ಕ್ಯಾನ್ಸಲ್ ಮಾಡಿಸಿ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನು ಮಾಡಿಸಿರ್ತಾರೋ ಅಂಥವರಿಗೆ ಮಾತ್ರ ಈ 6ನೇ ಕಂತಿನ ಹಣದಲ್ಲಿ ಸ್ವಲ್ಪನೇ ಒಂದು ಅಪ್ಡೇಟ್ ಆಗುವ ತನಕ ಗೊಂದಲ ಇರುವಂಥದ್ದು. ಅಪ್ಡೇಟ್ ಆದಮೇಲೆ ಪ್ರತಿ ತಿಂಗಳು ಹೇಗೆ ಹಣವನ್ನು ತಗೊತಾ ಇದ್ರು ಅದೇ ರೀತಿಯಾಗಿ ಹಣ ನಿಮ್ಮ ಖಾತೆಗೂ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಸೊ ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಗೊಂದಲಗಳಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆಯೇ ವಿಡಿಯೋನ ಸಾಕಷ್ಟು ದಯವಿಟ್ಟು ಶೇರ್ ಮಾಡಿ, ಸೊ ಪ್ರತಿಯೊಬ್ಬರಿಗೂ ತಲುಪೋ ಹಾಗೆ. ಹಾಗೆ ನನ್ನ ಚಾನಲ್ನಲ್ಲಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ನೋಡ್ತಿರುವ ಪ್ರತಿಯೊಬ್ಬರು ಕೂಡ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನನ್ನ daily vlog, skin care routine ಹಾಗೆಯೇ ಲೈಫ್ ಸ್ಟೈಲ್ ವ್ಲಾಗ್ಗಳನ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.